ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ಮೇಘನಾ. ವೈಕುಂಠ ಏಕಾದಶಿ ಹಬ್ಬಕ್ಕೆ ದೇವರಿಗೆ ನೈವೇದ್ಯಕ್ಕೆ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡುವಾಗ ನನಗೆ ತಟ್ ಅಂತ ನೆನಪಾಗಿದ್ದೆ ಈ ಒಂದು ಅವಲಕ್ಕಿ ರಸೈನ್ಯ. ನಾನು ಅವಲಕ್ಕಿ ರಸೈನ್ಯನ ಬೇರೆ ಎಲ್ಲರೂ ಮಾಡೋ ರೀತಿಯಲ್ಲಿ ಮಾಡಲ್ಲ, ನಾನು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತೀನಿ. ಬಟ್ ಟ್ರಸ್ಟ್ ಮೀ, ಟೇಸ್ಟ್ ಮಾತ್ರ ನಿಜವಾಗ್ಲೂ ಸಖತ್ತಾಗಿರುತ್ತೆ. ತಡ ಮಾಡೋದು ಬೇಡ, ಈ ಅವಲಕ್ಕಿ ರಸೈನ್ಯನ ನಾನು ಹೆಂಗೆ ಮಾಡಿಕೊಂಡೆ ಅಂತ ತೋರಿಸ್ತೀನಿ ಬನ್ನಿ. ನಾನಿಲ್ಲಿ ಅವಲಕ್ಕಿ ತೊಗೊಂಡು ನೀಟಾಗಿ ಎಲ್ಲನೂ ಸೋರಿಸಿ ಬೇರೆ ಒಂದು ಬಟ್ಲಿಗೆ ಹಾಕ್ಕೊಂಡು ಒಂದು 2ರಿಂದ 3 ಸರಿ ನೀಟಾಗಿ ತೊಳೆದಿಟ್ಕೊತೀನಿ. ಸೊ ತೊಳ್ಕೊಂಡಿರುವಂಥ ಅವಲಕ್ಕಿ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಒಂದು 2 ಅವರು ಹಾಗೆ ಎತ್ತಿಡ್ತೀನಿ. ಸೊ 2 ಅವರ್ ಟೈಮಲ್ಲಿ ನಾನು ಕಸ ಗುಡಿಸಿ, ಪಾತ್ರೆ ತೊಳೆದು, ಮನೆ ಒರೆಸಿ, ದೇವ್ರ ಸಾಮಾನೆಲ್ಲ ತೊಳೆದು, ದೇವ್ರ ಫೋಟೋಗೆ ಅರ್ಶಿನ ಕುಂಕುಮ ಇಟ್ಟು ರೆಡಿ ಮಾಡ್ಕೊಂಡಿರ್ತೀನಿ. ಇಷ್ಟು ಮಾಡೋಷ್ಟರಲ್ಲೇ 1.5 ಅವರ್ 2 ಅವರ್ ಆಗಿಬಿಟ್ಟಿರುತ್ತೆ. ಇಷ್ಟೊತ್ತಿಗಾಗಲೇ ಅವಲಕ್ಕಿ ಕೂಡ ಮೆತ್ತಗಾಗಿರುತ್ತೆ. ಈಗ ರಸೈನ್ಯ ಮಾಡ್ಕೊಳ್ಳೋದಕ್ಕೆ ಮೊದಲು ಸ್ಟವ್ ಅಂಟಿಸಿ ಅದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಅದ್ರ ಮೇಲೊಂದು ಚಿಕ್ಕ ಬಾಣಲಿ ಇಟ್ಕೋತೀನಿ. ಬಾಣಲಿ ಪ್ರೀ ಹೀಟ್ ಆಗ್ತಿದ್ದಂಗೆ ಒಂದು 2 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊತಾ ಇದ್ದೀನಿ. ಸೊ ನಾವು ತುಪ್ಪನ ಹೊರಗಡೆಯಿಂದ ತರಿಸ್ಕೊಳ್ಳಲ್ಲ, ನಾವು ಊರಿಂದ ಬೆಣ್ಣೆ ತಂದು ಮನೆಯಲ್ಲಿ ತುಪ್ಪ ಕಾಯಿಸ್ಕೊಳ್ಳೋದು. ತುಪ್ಪ ಮಾತ್ರ ನಿಜವಾಗ್ಲೂ ಸಖತ್ತು ಟೇಸ್ಟಿಯಾಗಿರುತ್ತೆ. ನಮ್ಮ ಆಫೀಸವ್ರಿಗೆಲ್ಲ ನಮ್ಮ ಮನೆ ತುಪ್ಪ ಅಂದರೆ ನಿಜವಾಗ್ಲೂ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ತುಪ್ಪ ಕಾಯ್ದ ಮೇಲೆ ನಾನಿಲ್ಲಿ ಬೆಲ್ಲ ಹಾಕ್ಕೊತಾ ಇದ್ದೀನಿ. ನಿಮಗೆ ಸಿಹಿ ಎಷ್ಟು ಬೇಕು ನೋಡ್ಕೊಂಡು ಬೆಲ್ಲ ಹಾಕ್ಕೊಳ್ಳಿ. ಜಾಸ್ತಿ ಸಿಹಿ ಬೇಕು ಅನ್ನೋರು ಜಾಸ್ತಿ ಹಾಕ್ಕೊಳ್ಳಿ, ಮೀಡಿಯಮ್ ಬೇಕು ಅಂದವರು ನನಗೆ ಏನು ಕ್ವಾಂಟಿಟಿ ಯೂಸ್ ಮಾಡಿದ್ದೀನಲ್ಲ ಬೆಲ್ಲದ್ದು ಅಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ಈ ಒಂದು ಬೆಲ್ಲನ ತುಪ್ಪದಲ್ಲೇ ಕರಗಿಸ್ಕೋಬೇಕಾಗುತ್ತೆ. ಸೊ ಈ ರೀತಿ ನೀಟಾಗಿ ತುಪ್ಪದಲ್ಲಿ ಬೆಲ್ಲ ಕರಗಿದ ಮೇಲೆ ನಾನಿವಾಗ ಇದೇ ಒಂದು ತುಪ್ಪಕ್ಕೆ ಒಂದು 6 ಟೇಬಲ್ ಸ್ಪೂನಷ್ಟು ಕಾಯಿ ಹಾಕ್ಕೊತಾ ಇದ್ದೀನಿ. ಸೊ ಈ ರೀತಿ ಕಾಯಿ ಹಾಕ್ಕೊಂಡ್ಮೇಲೆ ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಸೊ ಈ ರೀತಿ ಒಮ್ಮೆ ನೀವು ರಸೈನ್ಯನ ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ನಾನು ಪ್ರತಿ ಸರಿ ಅವಲಕ್ಕಿ ರಸೈನ್ಯ ಮಾಡುವಾಗ ನಾನು ಇದೇ ಪ್ರೊಸೀಜರಲ್ಲೇ ಮಾಡೋದು. ನಿಜವಾಗ್ಲೂ ತಿನ್ನೋದಕ್ಕೆ ಮಾತ್ರ ತುಂಬ ಟೇಸ್ಟಿಯಾಗಿರುತ್ತೆ. ನಮ್ಮ ಆಫೀಸವ್ರಿಗೂ ಕೂಡ ಈ ಒಂದು ಅವಲಕ್ಕಿ ರಸೈನ್ಯ ತುಂಬ ಇಷ್ಟಪಟ್ಟು ತಿಂತಾರೆ, ಡಿಫ್ರೆಂಟಾಗಿದೆ ಅಂದ್ಬಿಟ್ಟು. ಸೊ ನೀವು ಒಮ್ಮೆ ಟ್ರೈ ಮಾಡಿ ನಿಮ್ಮ ಮನೇಲಿ ಈ ಒಂದು ಅವಲಕ್ಕಿ ರಸೈನ್ಯನ ನಾನು ಹೇಳ್ಕೊಂಡು ಕೊಡ್ತಿರೋಂಥ ಪ್ರೊಸೀಜರಲ್ಲಿ. ಸೊ ಈ ರೀತಿ ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾನಿವಾಗ ಕಾಯಿಸಿ ಆರಿಸ್ಕೊಂಡಿರುವಂತಹ ಹಾಲನ್ನು ಹಾಕ್ಕೊತಾ ಇದ್ದೀನಿ. ಸೊ ಹಾಲು ನೋಡಿ ಹಾಕ್ಕೊಬೇಕು, ನಿಮಗೆ ಎಷ್ಟು ಬೇಕು, ಸ್ವಲ್ಪ ಜಾಸ್ತಿ ಹಾಲು ಬೇಕು ಅಂದರೆ ಜಾಸ್ತಿ ಹಾಲು ಹಾಕ್ಕೊಳ್ಳಿ, ಮೀಡಿಯಮ್ ಬೇಕು ಅಂದರೆ ನಿಮಗೆ ಎಷ್ಟು ಹಾಕ್ಕೊಂಡಿದ್ದೆ ಅಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಸೊ ನೀವು ನೋಡಿಕೊಂಡು ಹಾಲು ಹಾಕ್ಕೋಬೋದು. ಸೊ ಹಾಲು ಹಾಕ್ಕೊಂಡ್ಮೇಲೆ ಸ್ಟವ್ ಏನು ಲೋ ಫ್ಲೇಮಲ್ಲಿ ಇಟ್ಕೊಂಡಿರ್ತೀವಲ್ಲ ಅದನ್ನ ಆಫ್ ಮಾಡಿಬಿಟ್ಟು ನೀಟಾಗಿ ಒಂದ್ಸರಿ ಈ ರೀತಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಸೊ ಇದನ್ನೇನು ಕುದಿಸ್ಕೊಳ್ಳೋ ಅಗತ್ಯ ಏನಿರಲ್ಲ, ಜಸ್ಟ್ ಸ್ಟವ್ ಆಫ್ ಮಾಡಿ ಈ ರೀತಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇವಾಗ ನಾನು ಈ ಒಂದು ಅವಲಕ್ಕಿ ಬಟ್ಲಿಗೆ ಚಿಕ್ಕ ಚಿಕ್ಕದಾಗಿ ಬಾಳೆಹಣ್ಣನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದೇ ಒಂದು ಬಟ್ಲಿಗೆ ನಾನಿವಾಗ ಈ ಒಂದು ಕಾಯಿ ಮತ್ತು ತುಪ್ಪ ಬೆಲ್ಲ ಎಲ್ಲ ಹಾಕಿ ಕಾಯಿಸ್ಕೊಂಡಿದ್ನಲ್ಲ ಹಾಲು ಜೊತೆಗೆ ಅದನ್ನು ಹಾಕ್ಕೊತಾ ಇದ್ದೀನಿ. ಸೊ ಇದನ್ನು ಹಾಕ್ಕೊಂಡ್ಮೇಲೆ ನೀವು ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ.
ಸೊ ಈ ರೀತಿ ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಈ ಒಂದು ಹಾಲು ಎಲ್ಲ ಹಾಕ್ಕೊಂಡ್ಮೇಲೆ. ಸೊ ಇವಾಗ ನಾನು ಏನು ನೀಟಾಗೆಲ್ಲ ಒಂದ್ಸರಿ ಮಿಕ್ಸ್ ಆದಮೇಲೆ ನಾನು ಬೇರೆ ಒಂದು ಬಟ್ಲಿಗೆ ದೇವ್ರ ನೈವೇದ್ಯಕ್ಕೆ ಅಂತ ಎತ್ತಿಟ್ಕೊತೀನಿ. ಸೊ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಎತ್ತಿಟ್ಕೊಬೋದು. ನಾನು ಒಂದು ಚಿಕ್ಕ ಬಟ್ಲಲ್ಲಿ ಎತ್ತಿಟ್ಕೊತಾ ಇದ್ದೀನಿ ದೇವ್ರ ಮುಂದೆ, ದೇವ್ರ ಫೋಟೋ ಮುಂದೆ ಇಟ್ಟು ಪೂಜೆ ಮಾಡೋದಕ್ಕೆ. ಸೊ ನೋಡಿದ್ರಲ್ಲ ಹೆಂಗೆ ಮಾಡಿದೆ ನಾನು ಅಂದ್ಬಿಟ್ಟು ಈ ಒಂದು ರಸಾಯನ್ಯನ. ಸೊ ಇವಾಗ ನಾನು ಈ ಒಂದು ರಸಾಯನ್ಯನ ದೇವ್ರ ಮುಂದೆ ನೋಡಿ ಇಟ್ಟು ಪೂಜೆ ಮಾಡಿದೆ. ನಾನು ಈ ರೀತಿ ದೇವ್ರಿಗೆ ವೈಕುಂಠ ಏಕಾದಶಿ ಹಬ್ಬದ ದಿನ ಪೂಜೆ ಮಾಡಿದ್ದೆ. ಸೊ ನನಗೊಂದು ಫುಲ್ ಖುಷಿ. ನನಗೆ ಪೂಜೆ ಮಾಡಬೇಕು ಅಂದ್ರೇ ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ಹಬ್ಬ ಬಂದ್ರೂ ನಂಗೆ ಫುಲ್ ಖುಷಿ ಈ ಥರ ಪೂಜೆ ಮಾಡಿ ಎಲ್ಲ ಮಾಡೋದು. ಸೊ ನೋಡಿದ್ರಲ್ಲ ನಾನು ದೇವ್ರಿಗೆ ನೈವೇದ್ಯಕ್ಕೆ ಯಾವ ರೀತಿಯಾಗಿ ಈ ಒಂದು ಅವಲಕ್ಕಿ ರಸಾಯನ್ಯ ಮಾಡಿದೆ ಅಂತ. ಸೊ ನಾನು ಪ್ರತಿ ಸರಿ ಮಾಡುವಾಗಲೂ ಹೀಗೆ ಮಾಡೋದು. ನೀವು ಕೂಡ ಒಮ್ಮೆ ನಿಮ್ಮ ಮನೇಲಿ ಈ ಒಂದು ರೆಸಿಪಿನ ಟ್ರೈ ಮಾಡಿ ನಿಮಗೆ ಈ ಅವಲಕ್ಕಿ ರಸಾಯನ್ಯ ಹೆಂಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು Meghana Manoj Gowda YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನ್ನ ಪ್ರತಿಯೊಂದು ವೀಡಿಯೋನ ಕಂಪ್ಲೀಟಾಗಿ ವ್ಯೂ ಮಾಡಿ, ನನ್ನ ಪ್ರತಿಯೊಂದು ವೀಡಿಯೋಗೂ ಲೈಕು ಶೇರು ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. Thank you so much.